A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಯರೇಹಂಚಿನಾಳ ಗ್ರಾಮದ ವಿವಿಧ ರಸ್ತೆ ಅಭಿವೃದ್ಧಿಗೆ ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಕೊಪ್ಪಳ ಜಿಲ್ಲೆ ಕುಕನೂರಿನಿಂದ ತಿಮ್ಮಾಪುರ ಲಕ್ಕುಂಡಿ ಮಾರ್ಗವಾಗಿ ಗದಗ್ ಪಟ್ಟಣಕ್ಕೆ ಸುತ್ತಿ ಬಳಸಿ ಅರವತ್ನಾಲ್ಕು ಕಿಲೋಮೀಟರ್ ಚಲಿಸುವ ಬದಲು ಕುಕನೂರು ತಾಲೂಕು ಪಟ್ಟಣದಿಂದ ಯರೇಹಂಚಿನಾಳ ಕಣಗಿನಾಳ ಮಾರ್ಗವಾಗಿ ಗದಗ್ ಪಟ್ಟಣಕ್ಕೆ ಮೂವತ್ತು ಕಿಲೋಮೀಟರ್ ಕಡಿಮೆ ಅಂತರ ಆಗುವ ಈ ಒಳ ರಸ್ತೆ ಕಾಮಗಾರಿ ಡಂಬರೀಕರಣ ಹಳ್ಳಕ್ಕೆ ಸೇತುವೆ ಹೊಸ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು. ಅದರಂತೆ ಯರೇಹಂಚಿನಾಳ ಗ್ರಾಮದಿಂದ ನೆರೆಗಲ್ ಪಟ್ಟಣಕ್ಕೆ ಹೋಗುವ ಈ ರಸ್ತೆಯ ಡಂಬಾರೀಕರಣ ರಸ್ತೆ ಕಿತ್ತು ಹಾಳಾಗಿದ್ದು ಅಲ್ಲದೆ ಸೇತುವೆ ಕುಸಿದು ಹಾಳಾಗಿದ್ದನ್ನ ಶೀಘ್ರದಲ್ಲೇ ಮಾಡಿಕೊಡಬೇಕು. ಅದರಂತೆ ಯರೇಹಂಚಿನಾಳ ಗ್ರಾಮದಿಂದ ಕೊಟ್ಟುಮಚಗಿ ಗ್ರಾಮಕ್ಕೆ ಹೋಗುವ ಅರ್ಧಕ್ಕೆ ಉಳಿದಿರುವ ಈ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಯರೇಹಂಚಿನಾಳ ಸೀಮೆಯ ರಸ್ತೆಗೆ ಮರು ಡಂಬರೀಕರಣವನ್ನ ಮಾಡಬೇಕು. ಮಧ್ಯದಲ್ಲಿ ಇರುವ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು. ಅದರಂತೆ ಯರೇಹಂಚಿನಾಳ ಗ್ರಾಮದ ಹೊರಗೆ ಮಹಿಳೆಯರಿಗೆ ನಾಲ್ಕು ಬಯಲು ಶೌಚಾಲಯದ ನಿರ್ಮಾಣವನ್ನ ಮಾಡಿಕೊಡಬೇಕು. ಕೊಪ್ಪಳ ಜಿಲ್ಲಾದ್ಯಂತ ಪ್ರತಿ ವರ್ಷ ರೈತರು ಜಿಂಕೆ ಹಾವಳಿಯಿಂದ ಹಾಳಾಗುತ್ತಿದ್ದಾರೆ. ಕೆಲವು ರೈತರು ಜಿಂಕೆ ಕಾಟಕ್ಕೆ ತಮ್ಮ ಜಮೀನನ್ನ ಬಿತ್ತನೆ ಮಾಡದೆ ಬಿಟ್ಟಿದ್ದಾರೆ. ಜಿಂಕೆ ಹಾವಳಿ ತಪ್ಪಿಸಲು ಸರ್ಕಾರ ಜಿಲ್ಲೆಯ ರೈತರಿಗೆ ಜಿಂಕೆವನ ನಿರ್ಮಾಣ ಮಾಡಬೇಕು. ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ವಿವಿಧ ರಸ್ತೆ ಕಾಮಗಾರಿಯನ್ನ ಅಭಿವೃದ್ಧಿ ಮಾಡಿಕೊಡುವಂತೆ ಒತ್ತಾಯಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಕೊಪ್ಪಳ ಲೋಕಸಭಾ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ರವರಿಗೆ ಕಚೇರಿಯಲ್ಲಿ ಈ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು. ಈ ಮನವಿ ಸ್ವೀಕರಿಸಿದ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ರವರು ಈ ರಸ್ತೆ ಕಾಮಗಾರಿ ಡಂಬರೀಕರಣ ರಸ್ತೆಗೆ ಹಾಗೂ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ್ ರಾಯರೆಡ್ಡಿ ರವರಿಗೆ ನಿಮ್ಮ ಮನವಿಯನ್ನ ಅವರಿಗೆ ಕಳಿಸಿಕೊಡುವುದಾಗಿ ಸಂಸದರು ಭರವಸೆಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಮಹಿಳೆ ಸವಿತಾ ನಾಗರಡ್ಡಿ, ಉಮೇಶ್ ನಾಗರಡ್ಡಿ, ಸರೋಜಾ ಪತ್ತಾರ್ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಅಂದಪ್ಪ ಕೊಳೂರ್, ಕೊಪ್ಪಳ ನ್ಯೂಸ್.
ಇಂದು ನಮ್ಮ ಕುಕ್ನೂರ್ಲಿಂದ ಚಿಕ್ಕನಕೊಪ್ಪದವರೆಗೆ ಆರು ಕಿಲೋಮೀಟರ್ ರಸ್ತೆ, ಯರೇಹಂಚಿನಾಳ ಗ್ರಾಮದಿಂದ ಕಣ್ಣಾಳವರೆಗೆ ಹದಿಮೂರು ಕಿಲೋಮೀಟರ್ ರಸ್ತೆ ಐತಿ. ಅಂದ್ರೆ ಇವತ್ತು ಎಷ್ಟೈತೆ, ಕುಕ್ನೂರ್ಲಿಂದ ನೇರ್ ಗದಗ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಇದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ಇವತ್ತು ತಿಮ್ಮಾಪುರ ಹಳ್ಳಿಗುಡಿ ಏನು ಹರ್ಲಾಪುರ ಈ ಲಕ್ಕುಂಡಿ ಮಾರ್ಗವಾಗಿ ಹೋದ್ರೆ ಅರವತ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಇದು ಒಳಗಾಗುತ್ತೆ, ಸಮೀಪ ಆಗುತ್ತೆ ಅಂತ ಒಂದು ಹದಿನೈದು ವರ್ಷದಿಂದ ನಮ್ಮ ಮನೆ ಕೊಟ್ಕೊಂತ ಬಂದ್ವಿ. ಅದೇ ಥರನಾಗಿ ಇವತ್ತು ನಾವು ರಾಜಶೇಖರ್ ಶೇಖರ್ ಹಿಟ್ನಾಳ್ ಅವರಿಗೆ ನಾವು ಅವರು ಸಂಸದರಿಗೆ ನಾವು ಅವ್ರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದ್ವಿ. ಅದೇ ತರನಾಗಿ ನಮ್ದೀಗ ಮುಂಗಾರಿ ರೈತರು ಮುಂಗಾರಿ ಬಿತ್ತಾರ. ಜಿಂಕಿಗಳು ಎಷ್ಟೋ ದಿನ ಎರಡ್ ಸಾವಿರದ ಒಂಬತ್ತರಲಿಂದನ ಒಂದು ಹೋರಾಟ ಮಾಡಿದ, ಏನೋ ಒಂದು ಜಿಂಕಿ ವನ ಮಾಡಿಲ್ಲ. ಜಿಂಕಿ ಇವತ್ತು ಜಿಂಕಿ ಸಲುವಾಗಿ ಕೆಲವೊಬ್ರು ಕರೆ ಹೊಲ ಬಿಡೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವತ್ತು ಏನೋ ಹಣ್ಣಿನ ಏಟ್ ಕಾಟ ಇವತ್ತು ಮತ್ತೆ ತಿಂಗಳದಾಗ ಮನೆ ಬಿತ್ತಾರ, ಇನ್ನೂ ಮಳೆ ಬೇಕು ಅಂತದ್ರಲ್ಲಿ ಜಿಂಕಿ ಕಾಟ ಹೆಚ್ಚಾಗಿ ಅದೊಂದು ಜಿಂಕಿದ್ ಒಂದು ವನ ಮಾಡ್ರಿ ಅನುಕೂಲ ರೈತರಿಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ವಿ. ಅದೊಂದು ಮಾಡ್ತೀವಿ ಅಂತ ಹೇಳ್ಯಾರ. ಈಗ ಕೆಲವೊಂದು ರಸ್ತೆ ಅಲ್ದ ಇವತ್ತು ನೆರಗಲ್ ರಸ್ತೆ ಆಮೇಲೆ ಬ್ಯಾ ಕೆಲವೊಂದು ಅದು ಕಿತ್ತೈತಿ, ಅದನ್ನು ಮಾಡಂತ ಹೇಳಿವಿ. ಉಂಚಿದಾರಿ ರಸ್ತೆಗೆ ಸೇತುವೆ ನಿರ್ಮಾಣ ಮಾಡಂತೇಳಿ ಅದು ಒಂದೈತಿ. ಬಯಲು ಶೌಚಾಲಯ ಮಾಡಂತೀವಿ ಯರೇಂಚಾಳ ಗ್ರಾಮದಲ್ಲಿ, ಅದಕ್ಕೂ ಒಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿವಿ. ಇವತ್ತೇನು ವಿವಿಧ ಉಂಚಿದಾರಿ ಅಥವಾ ಎಲ್ಲ ಅಭಿವೃದ್ಧಿ ಕೆಲಸನ ನಾವು ಎಲ್ಲವಕ್ಕೂ ಇವತ್ತು ಮನವಿ ಇವತ್ತು ಡಿ ಸಿಗೆ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ಗೆ ಎಲ್ಲ ಕಡೆ ಇವತ್ತು ಮನವಿ ಸಲ್ಲಿಸಿದ್ವಿ. ಎಲ್ಲ ಮನೆ ಮಾಡಿಕೊಡ್ತು ಅಂತಾನೆ ಒಂದು ಬ ಅವರು ಹೋದ್ರು. ಇವತ್ತೇನು ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಶಾಸಕರು ಸಂಸದರು ಇವತ್ತು ರಾಯರೆಡ್ಡಿಗೆ ಹೇಳಿ ನಮ್ಮ ಮಾಡಿಸ್ತೀನಿ ಅಂತ ಭರವಸೆ ಕೊಟ್ಟಾರ. ಅದು ಬಂದು ಇವತ್ತು ಎಲ್ಲ ಕೆಲಸ ಮಾಡ್ಬೇಕಂತ ನಾವು ಕಡ್ಡಾಯ ಹೇಳಿ ಇವತ್ತು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೆ.